ಸತೀಶ್ ಚಂದ್ರ ಅವರೇ, ಹುಣಸೂರರ ಸಾಧನೆಗಳ ಬಗ್ಗೆ ಮಾತಾಡೋದಕ್ಕೆ ಒಂದೆರಡು ಸಂಚಿಕೆಗಳು ಖಂಡಿತವಾಗಿಯೂ ಸಾಕಾಗಲ್ಲ.
ಸಾಕಾಗಲ್ಲ, ಸಾಕಾಗಲ್ಲ.
ಯಾಕೆಂದರೆ ನೀವು ವರ್ಷಗಳಗಟ್ಟಲೆ ಸಾಧನೆ ಮಾಡಿ ಒಂದು ಡಾಕ್ಟರೇಟ್ ಪಡ್ಕೊಂಡು ಒಂದು ಪುಸ್ತಕವನ್ನು ಹೊರತಂದಿದ್ದೀರಿ ಅಂದರೆ ನಿಮಗೆ ಗೊತ್ತಿದೆ ಅದರ ವ್ಯಾಪ್ತಿ, ಕ್ಯಾನ್ವಾಸ್ ಎಷ್ಟು ದೊಡ್ಡದು ಅಂತ.
ತುಂಬ ದೊಡ್ಡದಿದೆ, ತುಂಬ ದೊಡ್ಡದಿದೆ.
ಆದರೂ ಕೆಲವು ಚಿತ್ರಗಳ ಹೆಸರು ಹೇಳಿದ ತಕ್ಷಣ ನಮಗೆ ಹುಣಸೂರರು ನೆನಪಾಗ್ತಾರೆ.
ಹೌದು ಹೌದು
ನಾನು ಆರಂಭದಲ್ಲೇ ಹೇಳಿದ ಹಾಗೆ ಕನ್ನಡ ಚಿತ್ರರಂಗದ ಶೈಶವಾವಸ್ಥೆಯಲ್ಲಿ ಬೇರೆ ಭಾಷೆಗಳ ಪೈಪೋಟಿಯನ್ನು ಎದುರಿಸಬೇಕಾಗಿದ್ದಾಗ ಆ ಬೇರೆ ಭಾಷೆಗಳವರಿಗೆ ಸ್ಟುಡಿಯೋನ ಬೆಳಗ್ಗೆ ಕೊಡ್ತಾಯಿದ್ರು ಶೂಟಿಂಗಿಗೆ, ಕನ್ನಡ ಚಿತ್ರಗಳಿಗೆ ರಾತ್ರಿ ಕಡಿಮೆ ಬಾಡಿಗೆ ಅಂತ ಹೇಳಿ ರಾತ್ರಿ ಮಾಡಬೇಕಾಗಿತ್ತು.
ಹೌದು. ಕನ್ನಡದವರಿಗೆ ರಾತ್ರಿ ಹೊತ್ತು ರಾತ್ರಿ ಕೊಡ್ತಾಯಿದ್ರು.
ಇವರು ಹಗಲೊತ್ತು ಹಾಗಂತ ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ.
ಇಲ್ಲ,
ಆ ಭಾಷೆನ ನೋಡಿಕೊಂಡು ನಾವು ಭಿನ್ನವಾಗಿ ಏನು ಕೊಡ್ಬೋದು ಅದನ್ನು ಮುಖ್ಯವಾಗಿ ಸತ್ಯ ಹರಿಶ್ಚಂದ್ರ ನೋಡಿ, NT Ramarao ಅವರಂಥ ದಿಗ್ಗಜ ಕಲಾವಿದರು ತೆಲುಗಿನಲ್ಲಿ ಅಭಿನಯಿಸಿದ್ರೂ ಕೂಡ Rajkumar ಅವರ ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯವಾಗಲಿಲ್ಲ.
ಹೌದು, ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಅದನ್ನು ಸ್ವತಃ ರಾಮರಾಯರೇ ಒಪ್ಕೊಂಡಿದ್ದಾರೆ.
ರಾಮರಾಯರೇ ಒಪ್ಕೊಂಡಿದ್ದಾರೆ.
ಆದರೆ Rajkumar ಅವರು ವಿನೀತರಾಗಿ, ಇಲ್ಲ ನೀವು ದೊಡ್ಡ ಕಲಾವಿದರು, ನೀವು ಹೊಗಳ್ತೀರಾ ಅಷ್ಟೇ, ನಿಮ್ಮ ದೊಡ್ಡತನ ಅದು ಅಂತ ಹೇಳಿದ್ದಾರೆ.
ಹೌದು ಹೌದಾ, ಹೌದು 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 ಹೌದು, ನಿಜ,
ಆದರೆ ಸಿನಿಮಾನ ನೀವು ಅಕ್ಕಪಕ್ಕದಲ್ಲಿ ಇಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಹುಣಸೂರರ ಕಾಣಿಕೆ ಎಷ್ಟಿದೆ
ಖಂಡಿತ ಖಂಡಿತ ಖಂಡಿತ. ಹೌದು,
ಸತ್ಯ ಹರಿಶ್ಚಂದ್ರ ಸಿನಿಮಾದ ಬಗ್ಗೆ ಅಂತ.
ಭಾಳ ಒಳ್ಳೆ ಪ್ರಶ್ನೆ ಸರ್ ಇದು. ಯಾಕೆಂದರೆ ಅವರು ಹುಣಸೂರವರ ಕೆಲವು ಚಿತ್ರಗಳನ್ನು ನಾವು ಹೇಳದೆ ಮುಂದಕ್ಕೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಸತ್ಯ ಹರಿಶ್ಚಂದ್ರ ಅನೇಕ ದೃಷ್ಟಿಯಿಂದ ನಮಗೀಗಾಗಲೇ ಗೊತ್ತಿರೋ ಕತೆ. ಯಾಕೆಂದ್ರೆ ನಮ್ಮ ಭಾರತೀಯ ಚಿತ್ರರಂಗದ ಮೊದಲನೇ ಇದರಲ್ಲಿ ಬಂದಾಗಲೇ ರಾಜ ಹರಿಶ್ಚಂದ್ರ ಬಂದಿದೆ, ತಮಿಳಲ್ಲಿ ಸತ್ಯ ಹರಿಶ್ಚಂದ್ರ ಬಂದಿದೆ, ತೆಲುಗಲ್ಲಿ ಬಂದಿದೆ, ಬೇರೆ ಬೇರೆ ಭಾಷೆಗಳಲ್ಲಿ ಆಯಾ ಕಲಾವಿದರು ಮೂಕಿ ಚಿತ್ರಕಾಲದಲ್ಲೂ ಬಂದಿದೆ.
ಹ್ಞೂ ಬಂದಿದ್ದು. ಹ್ಞೂ ಬಂದಿದೆ. ಹ್ಞೂ ಮೂಕಿ ಚಿತ್ರಗಳ ಕಾಲದಲ್ಲೂ ಬಂದಿದೆ.
ಆಯಾ ಕಲಾವಿದರು ತುಂಬ ಚೆನ್ನಾಗಿ ಅದನ್ನ ಅಭಿನಯಿಸಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ.
ಹ್ಞೂ ಹ್ಞೂ
ಕನ್ನಡದ ವಿಷಯಕ್ಕೆ ಬಂದಾಗ ಇದರಲ್ಲಿ ಹುಣಸೂರವರ ಅಧ್ಯಯನಶೀಲತೆ ಇದೆಯಲ್ಲ, ಹರಿಶ್ಚಂದ್ರ ಕಾವ್ಯವನ್ನು ತುಂಬ ಚೆನ್ನಾಗಿ ಅವರು ಅಧ್ಯಯನ ಮಾಡಿ ಕೆಲವು ಪಾತ್ರಗಳನ್ನು ತುಂಬ ವಿಸ್ತರಿಸಿದ್ದಾರೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಒಂದು ಸಿನಿಮಾ ಬರಬೇಕಾದ್ರೆ ವಿಸ್ತರಣೆನೂ ಆಗುತ್ತೆ, ಕೆಲವು ಪಾತ್ರಗಳು ಕುಗ್ಗಬೇಕು, ಸಮಯ ಅಭಾವ ಇರ್ಬೋದು ಅಥವಾ ಬೇರೆ ದೃಷ್ಟಿಯಿಂದ.
ಹೌದು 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 ಹೌದು
ಇಲ್ಲಿ ಅವರು ಕೆಲವು ಪಾತ್ರಗಳನ್ನ ಹಿಗ್ಸಿದ್ದಾರೆ.
ಹ್ಞೂ
ಒಂದು ಭಾಳ ನನಗೆ ಅನಿಸಿದ್ದು, ಹುಣಸೂರವರಿಲ್ಲಿ ಕೇವಲ ಇದನ್ನು ಪೌರಾಣಿಕ ದೃಷ್ಟಿಕೋನ ಅಷ್ಟೇ ಇಟ್ಕೊಳ್ದೇನೆ, ತುಂಬ ಸಮಕಾಲೀನವಾಗಿ ಒಬ್ಬ
ಹ್ಞೂ ಹ್ಞೂ ಹ್ಞೂ
ವ್ಯಕ್ತಿ ಸಾಧನೆ ಮಾಡಿ ಯಾವ ಮಟ್ಟಕ್ಕೆ ಏರ್ಬೋದು ಅನ್ನೋದಕ್ಕೆ ಹರಿಶ್ಚಂದ್ರ ಇಲ್ಲಿ ಉದಾಹರಣೆ ಆಗ್ತಾನೆ.
ಹ್ಞೂ ಹ್ಞೂ
ಅವನು ಏಕಾಏಕಿ ಏನು ಹರಿಶ್ಚಂದ್ರ ಅಂತ ಒಂದೇ ದಿನಕ್ಕೆ ಆಗಕ್ಕಾಗಲ್ಲ.
ಹಾಂ
ಅನೇಕ ಸಂಗತಿಗಳು ಕೆಲಸ ಮಾಡುತ್ತೆ ಪೂರಕವಾಗಿ.
ಹ್ಞೂ ಹ್ಞೂ
ಇಲ್ಲಿ ಮೊದಲನೇದು, ಈ ಚಿತ್ರ ಯಶಸ್ವಿಯಾಗೋದಕ್ಕೆ ಪಾತ್ರಗಳ ಆಯ್ಕೆ.
ಹ್ಞೂ
ಕಥೆಯಲ್ಲಿ ಅವರು ಮಾಡಿಕೊಂಡಂಥ ಅನೇಕ ಬದಲಾವಣೆಗಳು ಬೇರೆ ಭಾಷೆಗಿಂತ ಭಿನ್ನವಾಗಿ ಮಾಡ್ಕೊಂಡಿದ್ದಾರೆ.
ಬದಲಾವಣೆಗಳು ಬೇರೆ ಭಾಷೆಗಿಂತ ಇಲ್ಲಿ ಭಿನ್ನವಾಗಿ ಮಾಡಿಕೊಂಡು. ಹೌದು.
ಆಮೇಲೆ ಅದರಲ್ಲಿ ಯಜ್ಞಫಲದ ಒಂದು ಚಿತ್ರ, ಆನಂತರ ಹರಿಶ್ಚಂದ್ರನ ವ್ಯಕ್ತಿತ್ವ ಜೊತೆಗೆ ಅಲ್ಲಿ ಭಾಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಇನ್ನೊಂದು ಪಾತ್ರ ನಕ್ಷತ್ರಿಕನ ಪಾತ್ರ.
ಹ್ಞೂ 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 ನಕ್ಷತ್ರಿಕ.
ಅದರಲ್ಲಿ ನರಸಿಂಹರಾಜು ಅವರ ಅಭಿನಯ ಅಂತೂ ಎಕ್ಸ್ಟ್ರಾಡಿನರಿ. ಅಷ್ಟೇ ಸಮತೂಕದ ಇನ್ನೊಂದು ಅಭಿನಯ ಉದಯ್ ಕುಮಾರ್ ಅವರ ವಿಶ್ವಾಮಿತ್ರನ ಪಾತ್ರ.
ಹ್ಞೂ ವಿಶ್ವಾಮಿತ್ರನ ಪಾತ್ರ,
ಇನ್ನಾವು ಅದ್ಭುತ Rajkumar ಅವರ ಹರಿಶ್ಚಂದ್ರನ ಪಾತ್ರ, ಇನ್ನು ಎರಡನೇ ಮಾತೇ ಇಲ್ಲ.
ಪಂಡ್ರಿಬಾಯಿಯವರ ಚಂದ್ರಮತಿ ಪಾತ್ರ.
ಪಂಡ್ರಿಬಾಯಿ ಅವರ ಚಂದ್ರಮತಿಯ ಪಾತ್ರ. ಇನ್ನೊಂದು ಅದ್ಭುತ MP Shankar ವೀರಬಾಹುವಿನ ಪಾತ್ರ ಅಂತೂ ತುಂಬ ಅದ್ಭುತವಾಗಿದೆ.
ಹಾಂ ಹಾಂ
ಅಂದರೆ ಈ ಎಲ್ಲ ಪಾತ್ರಗಳ ಬೆಳವಣಿಗೆಯನ್ನು ಗಮನಿಸ್ತಾ ಬಂದರೆ ನಮಗೆ ಒಂದು ಕಡೆ ಸಂಯಮ ಒಂದು ಪಾತ್ರದಲ್ಲಿ, ಇನ್ನೊಂದು ಕಡೆ ಜೀವನದ ವ್ಯಂಗ್ಯ, ಹಾಸ್ಯದ ಮುಖಾಂತರ ಸತ್ಯದರ್ಶನ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೊಂದು ಸ್ವಾರಸ್ಯ ಬರುತ್ತೆ ವಿಶ್ವಾಮಿತ್ರ ಪ್ರಸಂಗದಲ್ಲಿ. ನಕ್ಷತ್ರಿಕ ಹೇಳ್ತಾನೆ, ನೀವದನ್ನು ಅವಾಗ ಚರ್ಚೆ ಮಾಡ್ತಿದ್ರಿ, ಗುರುಗಳೇ ಹರಿಶ್ಚಂದ್ರ ಸುಳ್ಳು ಹೇಳಾಯಿತು, ಯಾವಾಗ ನಿಮ್ಮನ್ನು ಅತ್ಯಂತ ದಯಾಳುಗಳು ಕರುಣಾಮಯಿ ಅಂತ ಹೇಳ್ದ, ಆಗಲೇ ಸುಳ್ಳು ಹೇಳ್ದಂಗೆ ಆಗಲಿಲ್ವೇ?
ಹ್ಞೂ ಹ್ಞೂ
ಅದು ನಮ್ಗೆ ಮೇಲ್ನೋಟಕ್ಕೆ ನಗು ಬರುತ್ತೆ ಹಾಸ್ಯ ಅಂತ ಆ ಕ್ಷಣಕ್ಕೆ.
ನಗು ಬರುತ್ತೆ. ಹಾಂ ಹಾಂ
ಆದರೆ ಆಂತರ್ಯದಲ್ಲಿ ನಕ್ಷತ್ರಿಕನೂ ಕೂಡ ಅವನ ಮನಸ್ಸಲ್ಲಿ ಹರಿಶ್ಚಂದ್ರನ ಬಗ್ಗೆ ಇದ್ದಂಥ ಗೌರವ, ಅನುಕಂಪ ಹೇಗಿದೆ, ಅದು ಬಹಳ ಮುಖ್ಯ.
ಹಾಂ ಅನುಕಂಪ ಇರುತ್ತೆ, ಗೌರವ ಇರುತ್ತೆ. ಹೌದು.
ಆಮೇಲೆ ಅದರಲ್ಲೂ ಏನಿದೆ ಗ್ರಹಚಾರವೋ, ಏನಿದೆ ವನವಾಸವೋ, ಅದನ್ನು ನರಸಿಂಹರಾಜು ಅವರು ತಮ್ಮ ಪರಿಸ್ಥಿತಿಯನ್ನು ವಿವರಿಸ್ಕೊಳ್ಳುವಂಥದ್ದು.
ಹಾಂ ಹ್ಞೂ ಅಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಆ ಒಂದು ಜರ್ನಿ ಇದೆಯಲ್ಲ, ನಕ್ಷತ್ರಿಕ ಇವರಿಬ್ಬರನ್ನ ಜೊತೆಯಲ್ಲಿ ಕಾಶಿಗೆ ಹೋಗಿ ಅವನು ಹೆಂಡತಿ ಮಕ್ಕಳನ್ನೆಲ್ಲ ಮಾರುವವರೆಗಿಂದು, ಅಲ್ಲಿ Rajkumar ಪಂಡ್ರಿಬಾಯಿ ಅವರದ್ದು ತುಂಬ ಸಂಯಮದ ಒಂದು ರೀತಿ ಅಂಡರ್ ಪ್ಲೇ.
ಹೌದು, ಕೊಡೋದು ಬರೋದು ಸಂಯಮದ ಅಭಿನಯ. ಹೌದು,
ನರಸಿಂಹರಾಜು ಅವರೇ ಮುಖ್ಯರಾಗ್ತಾರೆ ಅಲ್ಲಿ, ಪ್ರೇಕ್ಷಕರನ್ನ ಹಿಡಿದಿಡೋದು ಅವರೇ.
ಮುಖ್ಯ. ಅಲ್ಲಿ ಹೆಂಗೆ ಕಾಟ ಕೊಡೋದು, ಹೆಂಗೆ ಹಿಡಿದಿಡೋದು, ಹೇಗೆ ಕಿರುಕುಳ ಕೊಡಬೇಕು, ಅದಕ್ಕೆ ಈಗ ನೋಡಿ ನಕ್ಷತ್ರಿಕ ಅಂತ ಗಾದಿನೇ ಆಗೋಗಿದೆ.
ಹೌದು. ಹಾಂ
ಅಂದರೆ ಅಷ್ಟು ಇಂಪ್ಯಾಕ್ಟ್ ಆ ಪಾತ್ರಕ್ಕೆ ತಕ್ಕಂಗೆ ಅವರು ಆಯ್ಕೆ ಮಾಡಿದ್ದಾರೆ. ವಿಶ್ವಾಮಿತ್ರ ಅಂತರು ಅಲ್ಲ, ಆ ಸಂಭಾಷಣೆ ಇದೆಯಲ್ಲ, ನಾನು ಅದನ್ನು ಒಂದು 15 ಸಲ ನೋಡಿದ್ದೀನಿ ಸರ್, ಸಿಡಿ ಹಾಕ್ಕೊಂಡು.
ಹೌದು. ಹ್ಞೂ ಹ್ಞೂ
ಹರಿಶ್ಚಂದ್ರ ಕಾವ್ಯದಲ್ಲಿ ಬರುವಂಥ ಕೆಲವು ಪದ್ಯಗಳನ್ನ ಮತ್ತು ಹುಣಸೂರವರು ಅದನ್ನು ಹೇಗೆ ಸಂಭಾಷಣೆ ಹಾಕ್ಸಿದ್ದಾರೆ ಅನ್ನೋದನ್ನು ನಾನು ಥೀಸಿಸಲ್ಲಿ ಹೇಳಿದ್ದೀನಿ, ಸಂಭಾಷಣೆ ಭಾಗದಲ್ಲಿ.
ಹ್ಞೂ ಹಾಂ ಹ್ಞೂ
ಅಂದರೆ ಹೇಗೆ ಒಂದೊಂದು ಕೆಲವು ಪದಗಳನ್ನು ಅವರು ಬಳಸಿರೋ ರೀತಿ.
ಹ್ಞೂ
ಅಂದರೆ ಹುಣಸೂರವ್ರದ್ದು ಇನ್ನೊಂದು ವೈಶಿಷ್ಟ್ಯ ಏನು ಅಂದರೆ, ಪಾಂಡಿತ್ಯಪೂರ್ಣವಾದ ಸಾಹಿತ್ಯವನ್ನು ಸರಳೀಕರಿಸಿ ಒಂದು ಜನಪದ ಶೈಲಿಗೆ ಅದನ್ನು ಒಗ್ಗಿಸ್ತಾರಲ್ಲ, ಅದು ಭಾಳ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ
ಹುಣಸೂರವರ ಸ್ವಾರಸ್ಯ ಅದು. ಅವ್ರು ಹೇಳ್ತಿದ್ರಂತೆ, ಅವರು ಪ್ರೇಕ್ಷಕ ಪ್ರಭುಗಳಿಗೆ ಅರ್ಥ ಆಗಬೇಕು ಅಂತ ಅವರು ಭಾರ್ಗವ ಸರ್ ಹೇಳೋರು.
ಸಾಮರ್ಥ್ಯ. ಹ್ಞೂ ಹ್ಞೂ ಹ್ಞೂ
ಅದನ್ನ ಹುಣಸೂರವ್ರು ಹೇಳೋರಂತೆ. ಅವರು ಬಂದಿರೋ ಜನಗಳಿಗೆ ಅರ್ಥ ಆಗಬೇಕದು.
ಹೌದು.
ನಾವೊಂದು ಕಾವ್ಯಮಯವಾಗಿ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ ಕೇಳೋಕ್ಕೆ, ಆದರೆ ಜನಸಾಮಾನ್ಯರಿಗೆ ಅದು ಸರಳವಾದ ಭಾಷೆಯಲ್ಲಿ ಹೇಗೆ ಹೇಳಬೇಕು ಅನ್ನೋದನ್ನ ಹುಣಸೂರವರು ಹೇಳಿದ್ದಾರೆ.
ಹ್ಞೂ
ಆಮೇಲೆ ಚಂದ್ರಮತಿಯ ಪಾತ್ರ, ವಿಶ್ವಾಮಿತ್ರನ ಪಾತ್ರ ನೋಡಿದಾಗಲಂತೂ ಉದಯ್ ಕುಮಾರ್ ಅವರೇ ಒಂದು ಕಡೆ ಎಲ್ಲ ಹೇಳ್ಕೊಂಡಿರೋದು ನೆನಪು ನನಗೆ.
ಹ್ಞೂ ಹ್ಞೂ
ಅವರು ರಸ್ತೆಯಲ್ಲಿ ಹೋಗ್ತಾ ಇದ್ದರೆ ಅನೇಕ ಜನ ಬೈಯೋರಂತೆ, ಏನು ಹರಿಶ್ಚಂದ್ರನ್ ಕಾಟ ಕೊಟ್ಬಿಟ್ಟೆ ಅಂತ ಖುಷಿ ಪಡೋರಂತೆ ಉದಯ್ ಕುಮಾರ್, ನನ್ನ ಪಾತ್ರ ಇಷ್ಟು ಪರಿಣಾಮನ ತುಂಬ ಅದ್ಭುತ ಕಲಾವಿದರು.
ಹ್ಞೂ ಹೌದು, ಬೀರಿದೆಯಲ್ಲ ಅಂತ. ಹ್ಞೂ
ಆನಂತರ ಮೇಕಪ್ ಸುಬ್ಬಣ್ಣವರು, ಕಾಲಕೌಶಿಕನ ಪಾತ್ರ ಎಷ್ಟು ಚೆನ್ನಾಗಿದೆ.
ಹೌದು, ಕಾಲಕೌಶಿಕ.
ಇವತ್ತಿಗೆ ನಮಗೆ ಅಲ್ಲಿಯೂ ರಮಾದೇವಿ ಇದ್ದಾರೆ, ಅವರಿಬ್ಬರ ಒಂದು ಕಾಂಬಿನೇಷನ್ನು.
ಅಲ್ಲಿಯೂ ರಮಾದೇವಿ ಇದ್ದಾರೆ, ಕಲಹಕಂಠಿ.
ದ್ವಾರಕೀಶ್, ಬೆಂಗಳೂರು ನಾಗೇಶ್, ಎಂತೆಂಥವರ ಒಂದು ಅದ್ಭುತವಾದ ಅಭಿನಯ.
ಹ್ಞೂ
ಶ್ರಾದ್ದದೂಟ ಸುಮ್ಮನೆ ನೆನೆಸಿಕೊಂಡ್ರೆ ಜುಮ್ಮನೆ.
ಹೌದು.
ಆಮೇಲೆ ಅದು ಎಲ್ಲ ಆದಮೇಲೆ ಕ್ಲೈಮ್ಯಾಕ್ಸಲ್ಲಿ ಬರುವಂಥ ವೀರಬಾಹುವಿನ ಪಾತ್ರವನ್ನು MP Shankar ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಬಹುಶಃ ನಭೂತವನ ಭವಿಷ್ಯದ.
ಹ್ಞೂ ಅದರ ಒಂದು ಪ್ರಭಾವವನ್ನು ನೀವು ಗುರು ಶಿಷ್ಯರು ಸಿನಿಮಾದಲ್ಲಿ ಭಾರ್ಗವ ಅವರಲ್ಲಿ ನೋಡ್ಬೋದು.
ಹಾಂ, ಗುರು ಶಿಷ್ಯರಲ್ಲಿ ನೋಡ್ತೀವಿ. ಭಾರ್ಗವ ಅವರು ಹೌದು ಅದನ್ನು ತಂದಿದ್ದಾರೆ, ತುಂಬ ಖುಷಿಯಾಗುತ್ತೆ.
ಹ್ಞೂ
ಆನಂತರ ಆ ವೀರಬಾಹುವಿನ ಪಾತ್ರದಲ್ಲಿ ಬರುವಂಥ ಕುಲದಲ್ಲಿ ಕೀಳಾವುದು ಹುಚ್ಚಪ್ಪ, ಅದು ಹುಣಸೂರವರ ಒಂದು ಅತ್ಯದ್ಭುತವಾದ ಪ್ರಾತಿನಿಧಿಕ ಗೀತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ ಹೌದು.
ಅಷ್ಟು ಚೆನ್ನಾಗಿ ಅವರು ಹಾಡು ಬರೆದಿದ್ದಾರೆ. ಸಮಾನತೆಯ ಒಂದು ಇದನ್ನು ಹೇಗೆ ತರ್ತಾರೆ, ಸಮಾಜದಲ್ಲಿ ನಾವೆಲ್ಲ ಎಷ್ಟು ಒಂದು ಅನ್ನೋದನ್ನು ಆ ಪಾತ್ರದ ಮೂಲಕ ಅದು ಹೇಳಿ.
ಹ್ಞೂ ಇನ್ನು ನೀವು ವರ್ಣಚಿತ್ರದ ಯುಗಕ್ಕೆ ಬಂದರೆ ಬಂಗಾರದ ಮನುಷ್ಯ,
ಹೌದು, ಬಂಗಾರದ ಮನುಷ್ಯ, ಭೂತಯ್ಯನ ಮಗ ಅಯ್ಯೋ, ಭಕ್ತ ಕುಂಬಾರ, ಭಕ್ತ ಕುಂಬಾರದ ಪರತತ್ವವನ್ನು ಬಲ್ಲ ಪಂಡಿತನು ನಾನಲ್ಲ.
ಭೂತಯ್ಯನ ಮಗ ಇವು. ಹಾಂ. ಹ್ಞೂ
ನೋಡಿ, ಅದು ಹೇಗೆ ಪಾಂಡಿತ್ಯ ಮುಖ್ಯ ಅಲ್ಲ, ಸರಳತೆ ಮುಖ್ಯ, ಭಕ್ತಿ ಮುಖ್ಯ ಅನ್ನೋದನ್ನು ಆ ಒಂದು ಗೀತೆಯಲ್ಲಿ ಅವರು ಹೇಗೆ ಹೇಳ್ತಿರ್ತಾರೆ.
ಹ್ಞೂ ಅಂದರೆ ಅವರೂ ಸಹ ನಿಮಗೆ ವಚನಕಾರರಿಂದ, ದಾಸರಿಂದ ಸ್ಫೂರ್ತಿಯನ್ನು ಪಡೆದು.
ಹೌದು, ದಾಸರಿಂದ ಜನಪದದಿಂದ ಸ್ಫೂರ್ತಿ ಪಡ್ಕೊಂಡಿದ್ದಾರೆ. ಓದಬೇಕು. ಒಬ್ಬ ನಿರ್ದೇಶಕ ಅಂದರೆ ಅಧ್ಯಯನಶೀಲತೆ ಇಲ್ಲದೆ ಆಗಲ್ಲ. ಆ ಭಕ್ತಿ ಕುಂಬಾರ ಹಾಡು ಕೇಳಿ Rajkumar ಅವರು ಅವ್ರನ್ನ ಗೌರವಿಸ್ತಾರೆ, ಹುಣಸೂರವ್ರನ್ನ ನಮಸ್ಕರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಗುರುಗಳೇ, ಎಂಥ ಹಾಡು ಬರೆದಿದ್ದೀರಿ, ನಿಮ್ಮ ಸರಸ್ವತಿಗೆ ನಾನು ವಂದಿಸ್ತೀನಿ, ನಾನು ನಮಸ್ಕಾರ ಮಾಡ್ತೀನಿ ಅಂತಾರೆ.
ಹ್ಞೂ ಹ್ಞೂ
ನೋಡಿ ಎಷ್ಟು ಗ್ರೇಟ್ನೆಸ್ ಅದು.
ಹೌದು. ಬಟ್ ಒಂದು ಹಾಡಿನ ಸಂದರ್ಭದಲ್ಲಿ ಇಬ್ರಿಗೂ ಭಿನ್ನಾಭಿಪ್ರಾಯನೂ ಬರುತ್ತೆ.
ಇಬ್ಬರು ದಿಗ್ಗಜರು. ಹಾಂ
ಅದು ಆ ಕನಸಿನಲ್ಲಿ ಬರೋ ಗೀತೆ ಇದೆಯಲ್ಲ, ಅದು
ಹಾಂ ಗೀತೆ ಹೇಳ್ತಾರೆ. ಆಗ ಇವರು ಹೇಳಿದ ಮೇಲೆ ಅವರು ಹಾಂ ಕರೆಕ್ಟ್, ಹರಿನಾಮವೇ ಚಂದ, ಆಮೇಲೆ ಕಂಡೆ ಹರಿಯ ಕಂಡೆ.
ಹರಿನಾಮವೇ ಚಂದ. ಹಾಂ,
ಆಗ ನೋಡಿ ಹಾಗೆ ಅದು ಒಂದು ರೀತಿ ಹೇಗೆ ಇಬ್ಬರು ಮೇರು ವ್ಯಕ್ತಿಗಳ ಒಂದು ಚರ್ಚೆ ಮುಖಾಂತರ ಒಂದು ಅದ್ಭುತ ಹೇಗೆ ಸೃಷ್ಟಿಯಾಗುತ್ತೆ ಅನ್ನೋದಕ್ಕೆ ಅದು ಒಂದು ಒಳ್ಳೆಯ ಉದಾಹರಣೆ.
ಹೌದು ಹೌದು. ಹ್ಞೂ
ಇನ್ನು ಬಬ್ರುವಾಹನ ಅಂತ ಕೇಳೋ ಹಾಗೆ ಇಲ್ಲ, ಅತ್ಯದ್ಭುತವಾದ Rajkumar ಅವರು ಎರಡೂ ಪಾತ್ರನ ಅಭಿನಯಿಸಿದ್ದಾರೆ.
ಹ್ಞೂ
ಅದನ್ನ ಇವರು ಭಾರ್ಗವರು ತುಂಬ ಸ್ವಾರಸ್ಯವಾಗಿ ಹೇಳಿದ್ರು.
ಹ್ಞೂ ಹ್ಞೂ
ಅವರು ಇದನ್ನು ಸಂಭಾಷಣೆಗಳನ್ನು ಹಿಂದಿನ ದಿನ ಓದ್ಕೊಂಡು ಅದನ್ನೆಲ್ಲ ಬಾಯ್ಪಾಠ ಮಾಡಿ ಸಂಭಾಷಣೆ ಒಪ್ಸೋ ರೀತಿ, ಆಮೇಲೆ ಸೀಸ ಪದ್ಯವನ್ನು ಹೇಗೆ ಅಲ್ಲಿ ಅಳವಡಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿ ಒಂದು ಸಲಹೆ ಎಲ್ಲ ಕೊಟ್ಟು ಅದು ಒಂದು ಅದ್ಭುತವಾಗಿ ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಅದೆಷ್ಟು ಚೆನ್ನಾಗಿದೆ ಹಾಡು.
ಹ್ಞೂ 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 ಹೌದು.
ಆಮೇಲೆ ಆರಾಧಿಸುವ ಮದನಾರಿಯಲ್ಲಿ ಹೇಗೆ ಶ್ಲೇಷಾರ್ಥವನ್ನು ತರಬೋದು ಅನ್ನೋಕ್ಕೆ ಒಂದು ಒಳ್ಳೆಯ ಉದಾಹರಣೆ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಹುಣಸೂರವರ ಹಾಡುಗಳಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಕನ್ನಡತನ.
ವೀರ ಸಂಕಲ್ಪ ಚಿತ್ರದಲ್ಲಿ ಅವರೇ HM ನಾಯಕನ ಪಾತ್ರವನ್ನು ನಿರ್ವಹಿಸಿ, ಆಮೇಲೆ BM Venkatesh ಅವರು ಹಾಡು ಬಾ ಕೋಗಿಲೆ ಅದೆಂಥ ಸ್ವಾರಸ್ಯ, ವಾಣಿಶ್ರೀ ಅವರನ್ನು ತಂದರು.
ಹ್ಞೂ ಹೌದು ಹೌದು. ಹ್ಞೂ
ಆಮೇಲೆ ರಾಜೇಶ್ ಅಂತ ಮಹಾನ್ ವ್ಯಕ್ತಿಗೆ ಒಂದು ಒಳ್ಳೆಯ ಪಾತ್ರ ವಿದ್ಯಾಸಾಗರ್ ಇದ್ದರು, ಅವ್ರಿಗೆ ತಂದಿದ್ದು.
ವಿದ್ಯಾಸಾಗರ್ ಅಂತ ಅದರಲ್ಲಿ ಹೆಸರು.
ಇದೆಲ್ಲವೂ ಕೂಡ ಬಹಳ ಮುಖ್ಯವಾಗುತ್ತೆ ನಮಗೆ. ಹುಣಸೂರವರ ಕೊಡುಗೆ ನಾನು ಹೇಳಿದ್ದೀನಿ ಅದನ್ನು ಲಾಸ್ಟಲ್ಲಿ. ಹುಣಸೂರವರು ಯಾತಕ್ಕೆ ನಮಗೆ ಮುಖ್ಯ ಆಗ್ತಾರೆ ಅನ್ನೋದಕ್ಕೆ ನಾನು ಒಂದು ಅನಾಲಿಸಿಸ್ ಮಾಡಿ ಹುಣಸೂರವರ ಥೀಸಿಸಲ್ಲಿ ಹುಣಸೂರವ್ರನ್ನ ಈ ಕಾರಣಗಳಿಗೆ ನಾವು
ಹ್ಞೂ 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 ಹ್ಞೂ
ಮೆಚ್ಕೋಬೇಕು. ಮತ್ತು ಅವರ ಕೊಡುಗೆ ವೀರಸಿಂಧೂರು ಲಕ್ಷ್ಮಣ ಇರ್ಬೋದು, ಅವ್ರ ಸಿನಿಮಾಗಳು ಅದು ಹೇಳ್ತಾ ನೀವು ಹೇಳ್ದಂಗೆ ಒಂದೊಂದು ಸಿನಿಮಾ ಬಗ್ಗೆನೇ ಅನೇಕ ಎಪಿಸೋಡ್ಗಳನ್ನ ಮಾಡೋಷ್ಟು ವಿಚಾರ ಇದೆ.
ಹ್ಞೂ ಹ್ಞೂ
ಸುಮ್ಮನೆ ಒಂದು ಸ್ಥೂಲವಾಗಿ ನಾವು ಕೆಲವು ವಿಚಾರಗಳನ್ನ ಹೇಳಿದ್ದೀನಷ್ಟೇ ಇಲ್ಲಿ. ಮತ್ತು ಅವ್ರ ಕಡೆಯಲ್ಲಿ ನಾನು ಹುಣಸೂರವ್ರ ಬಗ್ಗೆ ಯಾತಕ್ಕೆ ಅವರಿಂದ ನಾವು ಮಹತ್ವ ಅಂತ ಅನಿಸುತ್ತೆ ಅವರ ಕೊಡುಗೆ ಅಂದರೆ, ಬಹಳ ಮುಖ್ಯವಾಗಿ ಸಾಮಾನ್ಯತೆಯಿಂದ ಅಸಾಮಾನ್ಯತೆಯ ತುಡಿತ ಹೇಗಿತ್ತು ಅನ್ನೋದನ್ನು ಹುಣಸೂರವರ ಚಿತ್ರಗಳಲ್ಲಿ ಗಮನಿಸ್ತೀವಿ.
ಹ್ಞೂ ಹ್ಞೂ
ಎರಡನೇದು, ಹೋರಾಟದಿಂದ ಬದುಕನ್ನು ಹೇಗೆ ರೂಪಿಸ್ಕೋಬೋದು, ಜಗಮೆಚ್ಚಿದ ಮಗ.
ಹ್ಞೂ ಹ್ಞೂ
ಈ ಸಿನಿಮಾಗಳು ನೋಡಿದ್ರೆ ನಾವು ಒಬ್ಬ ವ್ಯಕ್ತಿ ಹೇಗೆ ಉನ್ನತ ಸ್ಥಾನಕ್ಕೆ ಏರಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಂತರ ಸಮಾನತೆ, ಮಾನವೀಯತೆ, ಜೀವನ ಪ್ರೀತಿ, ಇದು ಹುಣಸೂರವರ ಚಿತ್ರಗಳ ಮತ್ತು ಹಾಡುಗಳ ವೈಶಿಷ್ಟ್ಯ.
ಹ್ಞೂ ಹ್ಞೂ
ಅವರು ತಪ್ಪಿದ ತಾಳ ಅನ್ನುವ ಕೆ ಬಾಲಚಂದರ್ ಅವ್ರ ಸಿನಿಮಾಕ್ಕೂ ಸಂಭಾಷಣೆ ಬರೆದಿದ್ದಾರೆ.
ಬರೆದಿದ್ದಾರೆ.
ಈ ಎಲ್ಲದಕ್ಕಿಂತ ಅದು ಭಿನ್ನವಾದ ರೀತಿಯ ಸಂಭಾಷಣೆ, ಅದನ್ನು ನಾನು ನನ್ನ ಥೀಸಿಸಲ್ಲಿ ಹೇಳಿದ್ದೀನಿ.
ಹ್ಞೂ
ಆನಂತರ ಅವರು ಹೊಸಬರನ್ನು ಹೇಗೆ ಚಿತ್ರಗಳಿಗೆ ಇಂಟ್ರೊಡ್ಯೂಸ್ ಮಾಡಿದ್ರು, ಹೊಸ ಪ್ರತಿಭೆಗಳನ್ನು ಯಾವ ರೀತಿ ಗುರುತಿಸಿದ್ರು, ಆಮೇಲೆ ಮಾನಸಿಕ ಮತ್ತು ಬಾಹ್ಯ ಹೋರಾಟಗಳನ್ನ ಅವರ ಪಾತ್ರಗಳ ಮೂಲಕ ಹೇಗೆ ತಂದರು, ಮತ್ತು ಸಾಹಿತ್ಯಕ್ಕೆ ಜಾನಪದ ಸ್ಪರ್ಶವನ್ನು ಕೊಟ್ಟರು.
ಹ್ಞೂ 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 ಹ್ಞೂ
ಅವರು ಒಂದು ಹಾಡಿದೆ, ಚಿಲಿಪಿಲಿ ಗುಟ್ಟುವ ಹಕ್ಕಿಯ ಕಂಠದಿ ಇಂಪನು ಇಟ್ಟವನು ಪಾತಾಳ ಮೋಹಿನಿ.
ಪಾತಾಳ ಮೋಹಿನಿ. ಹ್ಞೂ
ಅಲ್ಲಿ DVG ಅವರ ಸಾಹಿತ್ಯದ ಬಗ್ಗೆ ಅದೊಂದು ಇನ್ಫ್ಲೂಯೆನ್ಸ್ ಆಗಿದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮೇಲೆ ನೋಡೆ ಕಣ್ಣ ತಣಿಪ ನೀಲಪಟದೆ ವಿವಿಧ ರೂಪ ಚಿತ್ರಗಳನ್ನು ಬಣ್ಣಿಸಿರುವ ಚಿತ್ರಚತುನಾರ್ ಅಂತ DVG ಬರೀತಾರೆ. ಅದು ಹೇಗೆ ಇಲ್ಲಿ ಆಗಿದೆ, ಅನಾವರಣ ಆಗಿದೆ.
ಹ್ಞೂ ಹ್ಞೂ
ಮತ್ತು ಅವರು ಮೊದಲ ಕನ್ನಡದ ಅಭಿಮಾನದ ಗೀತೆನ ನಮ್ಮೂರೇ ಚಂದ ನಮ್ಮವರೇ ಅಂದ ಕನ್ನಡ ಭಾಷೆ ಕರ್ಣಾನಂದ ಸಿನಿಮಾದಲ್ಲಿ ಕನ್ನಡ ಭಾಷೆಯ ಬಗೆಗಿನ ಮೊದಲನೇ ಹಾಡು ಹುಣಸೂರವರು ಬರೆದಿರೋ ಈ ಹಾಡು ಅನ್ನೋದು ಮುತ್ತೈದವಾಗಿದ್ದು ಸ್ವಾರಸ್ಯ ಇದೆ.
ಹ್ಞೂ ಕರ್ಣಾನಂದ. ಹ್ಞೂ ಹ್ಞೂ ಮುತ್ತೈದೆ ಭಾಗ್ಯ, ಕಲ್ಯಾಣ್ ಕುಮಾರ್ ಅವರು ಅಭಿನಯಿಸ್ತಾರೆ ಅದರಲ್ಲಿ.
ಹೌದು. ಆಮೇಲೆ ಕಲ್ಪನೆ ಮತ್ತು ವಾಸ್ತವಗಳನ್ನು ಎಷ್ಟು ಚೆನ್ನಾಗಿ ಅವ್ರ ಚಿತ್ರಗಳ ಮೂಲಕ ಬೆಸೀತಾರೆ.
ಹ್ಞೂ ಹ್ಞೂ ಆಮೇಲೆ ವೈಶಿಷ್ಟ್ಯ ಅಂದಾಗ ನೋಡಿ, ಕನ್ನಿಕಾ ಪರಮೇಶ್ವರಿ ಕಥೆ,
ಹಾಂ ಹಾಂ ಭಾಳ ಮುಖ್ಯ ಅದು. ಅಲ್ಲಿ ಎಷ್ಟು ಚೆನ್ನಾಗಿ ಆ ವಾಸವಿಯ ಪಾತ್ರ ಇರ್ಬೋದು.
ಅದೊಂದು ವ್ಯಾಪಾರಿ ದೃಷ್ಟಿಯಿಂದ ಸೋತ ಚಿತ್ರ ಅದಿರ್ಬೋದು, ಆದರೆ ಅಂಥದ್ದೊಂದು ಕಥೆಯನ್ನು ಇದುವರೆಗೂ ಮತ್ತೆ ಯಾರೂ ಅದನ್ನ ಟಚ್ ಮಾಡಿಲ್ಲ.
ಸೋತ ಚಿತ್ರ, ಹೌದು, ಯಶಸ್ವಿ ಆಗಲಿಲ್ಲ. ಹೌದು, ಕಥೆನ ಯಾರೂ ಮಾಡಿಲ್ಲ, ಯಾರು ಟಚ್ ಮಾಡಿ ತುಂಬ ಚೆನ್ನಾಗಿದೆ.
ಹ್ಞೂ
ಅಲ್ಲಿ ಬರುವಂಥ ರಾಜನ ಪಾತ್ರ, ಆಮೇಲೆ ರಾಜನ ನ್ಯಾಯ ಕೇಳೋದು, ಕಡೆಗೆ ರಾಜನೇ ನ್ಯಾಯಕ್ಕೆ ಅವನೇನೆ ಒಳಗಾಗೋದು.
ಹ್ಞೂ ಅಂದರೆ ಮೋಹ ಅನ್ನೋದು ಅವನು ಒಳ್ಳೆಯ ವ್ಯಕ್ತಿ ಆಗಿದ್ದರೂ ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ಅವಳನ್ನು ಬಿಟ್ಟು ನಿಂತಲ್ಲಿ ಅವಳು, ಕುಳಿತಲ್ಲಿ ಅವಳು, ನೋಡಿದ ಕಡೆಯೆಲ್ಲ ಅವಳೇ ಅವಳು ಅಂತ.
ಮೋಹ ಅನ್ನೋದು ಯಾವ ರೀತಿ, ಹೌದು, ಸಂದರ್ಭ ಕುಳಿದಲ್ಲ, ಎಂಥ ಹಾಡು ಸರ್ ಅದು, ಅವಳೇ ಅವಳು, ಬಹಳ ಅದ್ಭುತವಾದ ಹಾಡು,
ನಮ್ಮಲ್ಲಿ ಕೆಲವರು ಇವತ್ತಿನ ಪೀಳಿಗೆಯವರು ಹೇಳ್ತಾರೆ, ಈ ಆಡು ಭಾಷೆಯಲ್ಲಿ ಹಾಡುಗಳನ್ನು ಬರೆದವರು ಹಂಸಲೇಖ ಅವರು ಅಂತ.
ತುಂಬ ಜನ ಬರೆದಿದ್ದಾರೆ.
ನಾನು ಅವ್ರ ಹತ್ರ ವಾದ ಮಾಡ್ತೀನಿ, ಹಂಸಲೇಖ ಅವರು ಅದನ್ನು ಮತ್ತೊಂದು ಎತ್ತರಕ್ಕೆ ಕೊಂಡೊಯ್ದರು, ಅದರಲ್ಲಿ ಅನುಮಾನ ಇಲ್ಲ.
ಹಾಂ, ಹೌದು ಹೌದು ಹೌದು,
ಆದರೆ ಆರಂಭ ಮಾಡಿದವರು ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ.
ತುಂಬ ಜನ ಇದ್ದಾರೆ.
ಅದರಲ್ಲಿ ಮುಖ್ಯರಾದವರು ಹುಣಸೂರು ಕೃಷ್ಣಮೂರ್ತಿಗಳು.
ಹುಣಸೂರು ಕೃಷ್ಣಮೂರ್ತಿಯವರು, ಹೌದು.
ಸಿಟ್ಟು ಯಾಕೋ ಸಿಡ್ಕ್ಯಾಕೋ ನನ್ನ ಜಾಣ, ಅದು ಆಡು ಭಾಷೆನ ಅದು.
ನನ್ನ ಜಾಣ ಇಟ್ಟಾಯ್ತು ನನ್ನ ಮೇಲೆ ನಿನ್ನ ಪ್ರಾಣ, ಎಷ್ಟು ಚೆನ್ನಾಗಿದೆ, ತುಂಬ ಸ್ವಾರಸ್ಯವಾದ ಹಾಡುಗಳು.
ಆಮೇಲೆ ನನ್ನ ನೀನು ನಿನ್ನ ನಾನು ಕಾದುಕೊಂಡು ಕೂತುಕೊಂಡ್ರೆ, ಅದರಲ್ಲೆಲ್ಲ ನಿಮಗೆ ವಿಂಗಡಣೆ ಮಾಡಿರುವಂಥ ಪದಗಳಲ್ಲ ಅದೆಲ್ಲ, ಕೂಡು ಪದಗಳೇ ಇರೋದು ಅದು.
ನಿನ್ನ ನಾನು ಕಾದುಕೊಂಡು ಕೂತುಕೊಂಡ್ರು ಅಲ್ವಾ, ಹೌದು ಹೌದು. ಆಮೇಲೆ ದೇವರ ದುಡ್ಡು ರಾಜೇಶ್ ಅವ್ರದ್ದು ನಾನೇ ಎಂಬ ಭಾವ ನಾಶವಾಯಿತು, ಅದು ಒಂದು ಇಡೀ ಜೀವನದ ಆಧ್ಯಾತ್ಮ.
ಹಾಂ, ಹೌದು ಹೌದು. ಆಧ್ಯಾತ್ಮವನ್ನು, ಜೀವನ,
ಆಮೇಲೆ ಬಂಗಾರದ ಮನುಷ್ಯದ ನಗು ನಗುತ್ತಾ ನಲಿ ನಳಿ ಜೀವನದ ಸ್ವಾರಸ್ಯನೇ ಹೇಳ್ಬಿಟ್ಟಿದಾರಲ್ಲ.
ಹೌದು. ಹುಟ್ಟಿನಿಂದ ಹಿಡಿದು ಸಾವಿನವರೆಗೆ ಎಲ್ಲವನ್ನೂ ಒಂದು ಹಾಡಲ್ಲಿ.
ಹುಟ್ಟಿನಿಂದ ಸಾಯೋ ಭಾಳ ಅದ್ಭುತ. ಇಡೀ ಬಂಗಾರದ ಮನುಷ್ಯ ಎಷ್ಟು ಚೆನ್ನಾಗಿದೆ,
ಅದು ಆ ಹಾಡು ಮುಗಿಯೋಷ್ಟೊತ್ತಿಗೆ ಸರಿಯಾಗಿ ಅಲ್ಲಿ ಅವರ ಭಾವನವರ ಸತ್ತಿರ್ತಾರೆ.
ಭಾವ ಸತ್ತಿರ್ತಾರೆ. ಆಮೇಲೆ ಭೂತಯ್ಯನ ಮಗೆ ಸಂಭಾಷಣೆ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ, ಅದ್ಭುತವಾದ ಸಂಭಾಷಣೆ.
ಹಾಂ,
ಹೀಗೆ ಒಂದೇ ಎರಡೇ ಹುಣಸೂರವ್ರದ್ದು ಹೇಳ್ತಾ ಹೋದರೆ ವೀರಸ್ವಾಮಿ ಎಷ್ಟು ತುಂಬ ಅದ್ಭುತವಾದ ಒಂದು ಇಡೀ ಚಿತ್ರಣ.
ವಿರಸವೆಂಬ ವಿಷಯಕ್ಕೆ.
ಹೀಗಾಗಿ ಹುಣಸೂರವರು ಬದುಕಿದೆಯಲ್ಲ ತುಂಬ ಅದ್ಭುತ. ನಾವು ಅದನ್ನು ಕಲಿಯೋದು ಬೇಕಾದಷ್ಟಿದೆ. ನನಗೆ ಇನ್ನೂ ಹುಣಸೂರವ್ರ ಬಗ್ಗೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಬೇಕು ಅಂತ ಈಗ ಅನ್ನಿಸ್ತಾ ಇದೆ.
ಹ್ಞೂ
ಯಾಕೆಂದರೆ ಸಂಶೋಧನೆ ಅನ್ನೋದು ಯಾವತ್ತೂ ಅಪರಿಪೂರ್ಣ.
ಹ್ಞೂ ಹ್ಞೂ
PhD ಬಂದಿದೆ ಅನ್ನೋದು ಒಂದು ಬಿಟ್ಬಿಟ್ರೆ ಇದು ಎಲ್ಲ ಅಂತಿಮ, ನಾನೇ ಫೈನಲ್ ಆಗಿ ಹೇಳ್ಬಿಟ್ಟಿದ್ದೀನಿ ಅಲ್ಲ.
ಹ್ಞೂ ಹಾಂ, ಸಮಗ್ರ ಅಲ್ಲ.
ಆ ಭ್ರಮೆ ನನಗೆ ಯಾವತ್ತೂ ಇಲ್ಲ.
ಹ್ಞೂ
ನಾನು ಹೇಳಿದ್ನಲ್ಲ, ಇದು ಆರಂಭ.
ಹ್ಞೂ
ಇನ್ನು ಮುಂದೆ ಅನೇಕ ಜನ ಪ್ರತಿಭಾವಂತರು ಈ ಕೆಲಸನ ಮುಂದುವರಿಸ್ತಾರೆ.
ಹ್ಞೂ
ಇದರಲ್ಲಿರೋ ಇನ್ನೂ ಏನೇನು ಹೇಳ್ಬೋದಾಗಿತ್ತು ಅಂತ ನಂಗೆ ಈಗ ಅನ್ನಿಸ್ತಾ ಇದೆ.
ಹ್ಞೂ
ಪುಸ್ತಕ ಕೈಗೆ ಬಂದಮೇಲೆ ನಾನು ಹೇಳ್ದೆ ಬಿಟ್ಟಿರೋದೇ ಜಾಸ್ತಿ, ಹೇಳಬೇಕಾಗಿರೋದು ತುಂಬ ಇದೆ. ಆದರೆ ಇದಕ್ಕೆಲ್ಲ ನಾನೊಬ್ಬ ಕಾರಣ ಅಲ್ಲ, ಅನೇಕ ಮಹನೀಯರು ನಾನೀಗಾಗಲೇ ನೆನೆಸ್ಕೊಂಡಿದ್ದೀನಿ. ಅವರೆಲ್ಲರ, ನಮ್ಮ ಗುರು ಹಿರಿಯರ, ತಂದೆ ತಾಯಿಗಳ, ನಮ್ಮ ಕುಟುಂಬದವರ, ಸ್ನೇಹಿತರ ಎಲ್ಲರ ಪಾತ್ರನೂ ಇಲ್ಲಿ ತುಂಬ ದೊಡ್ಡದಿದೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಟೋಟಲ್ ಕನ್ನಡದ ಮೋಹನ್ ಸಾರ್ ಮತ್ತು ನೀವು ನಿಮಗೆ ನಂಗೆ ವಿಶೇಷವಾದ ಗೌರವ. ಯಾಕೆಂದರೆ ಎಲ್ಲೋ ನಮ್ಮಂಥ ಒಬ್ಬ ಸಾಮಾನ್ಯ ವ್ಯಕ್ತಿಗಳನ್ನ ಕರೆಸಿ ಕೆಲವು ವಿಷಯಗಳನ್ನ ಹಂಚ್ಕೊಳ್ಳೋದಿದೆಯಲ್ಲ, ಇದು ನಾವು ಯೋಚನೆನೂ ಮಾಡೋಕ್ಕಾಗಲ್ಲ.
ಅಲ್ಲ, ನೀವು ಹುಣಸೂರು ಕೃಷ್ಣಮೂರ್ತಿಗಳ ಬಗ್ಗೆ ಡಾಕ್ಟರೇಟ್ ಮಾಡಿದ ಮೇಲೆ ಸಾಮಾನ್ಯ ವ್ಯಕ್ತಿ ಹೆಂಗಾಗ್ತೀರಿ?
ಅಲ್ಲ, ಅದೆಲ್ಲ ನಾನು ಹೇಳಿದ್ನಲ್ಲ, ಇದು ಎಲ್ಲ ಒಂದು
ನಾವು ಸಾಮಾನ್ಯ ವ್ಯಕ್ತಿ ಅಂತ ಕರೆಯಲ್ಲ, ಎಲೆಮರೆಯ ಕಾಯಿ ಅಥವಾ ಪ್ರಚಾರವನ್ನು ಬಯಸದೇ ಇರುವಂಥ ವ್ಯಕ್ತಿಗಳು, ಕೆಲಸವನ್ನೇ ಮಾಡ್ಕೊಂಡು ಹೋಗುವಂಥದ್ದು.
ಅದೆಲ್ಲ ನಿಮ್ಮ ದೊಡ್ಡ ಗುಣ, ನಿಮ್ಮ ದೊಡ್ಡ ಗುಣ ಸರ್ ಇದು. ನನಗೊಂದು ಅವಕಾಶ ಆಯಿತು. ಮತ್ತು ಇದ್ರ ಬಗ್ಗೆ ಎಲ್ಲ ಅವರ ಕುಟುಂಬದವರು, Bhargava sir, Dwarkish sir, doctor Narahari ಅವರು, CV Shivashankar ಎಲ್ಲರನ್ನ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕು. ಹೀಗಾಗಿ ಎಲ್ಲರ ಒಂದು ಪಾತ್ರ ಇದೆ. ಮುಖ್ಯವಾಗಿ ನಮ್ಮ ಗೈಡ್ ರಾಜಶೇಖರ್ ಸರ್, ಅವರು ಇಲ್ಲದಿದ್ದರೆ ಇದು ಆಗ್ತಾಯಿರಲಿಲ್ಲ.
ಹ್ಞೂ
ನಾನು ಎಷ್ಟೋ ಸಲ ಇದು ಆಗುತ್ತಾ ನನ್ನ ಕೈಲಿ ಅಂತ ಯೋಚನೆ ಮಾಡಿದ್ದೀನಿ.
ನಿನ್ನ ಕೈಲಾಗುತ್ತೆ, ನೀನು ಕೆಲಸ ಮಾಡುವಂಥ ಕೈ ಹಿಡಿದು ನಡೆಸಿರೋದು ನಮ್ಮ ತಂದೆ ತಾಯಿಗಳು, ನಮ್ಮ ಧರ್ಮಪತ್ನಿ, ಮನೆಯವರು, ಎಲ್ಲರ ಕಾಂಟ್ರಿಬ್ಯೂಷನ್ನು ಇದೆ ಸರ್.
ನಾವು ಕನ್ನಡ ಚಿತ್ರರಂಗಕ್ಕೆ ಯಾವುದೇ ರೀತಿಯಲ್ಲಿ ಸೇವೆ ಸಲ್ಲಿಸಿದವರು ಎಲ್ಲೇ ಇದ್ದರೂ, ಯಾರೇ ಈ ರೀತಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರುವಂಥವ್ರು, ಮಹತ್ವವಾದದ್ದನ್ನು ಸಾಧಿಸಿರುವಂಥವ್ರು ನಮ್ಮ ಒಂದು ಪರಿಚಯಕ್ಕೆ ಬಂದರೆ ನಾವು ಅವ್ರನ್ನ ಬನ್ನಿ ಅಂತ ಕರೆಯೋದು, ಅವರಿಂದ ವಿಷಯ ತಿಳ್ಕೊಳ್ಳೋದು ಹಾಗೂ ವೀಕ್ಷಕರಿಗೆ ತಲುಪಿಸೋದು, ಇದು ನಮ್ಮ ಒಂದು ಧ್ಯೇಯ, ನಮ್ಮ ಸಿದ್ಧಾಂತ. ಆ ರೀತಿಯಾಗಿ ನಾವು ನಿಮ್ಮನ್ನು ಸಹ ಕೇಳ್ಕೊಂಡ್ವು. ನೀವು ಮೈಸೂರಿನಿಂದ ಇಲ್ಲಿವರೆಗೂ ಬೆಳಗ್ಗೆನೆ ಹೊರಟು ಬಂದು ನಮಗೆ ಅಮೂಲ್ಯವಾದ ಒಂದಿಷ್ಟು ಮಾಹಿತಿಗಳನ್ನು ವೀಕ್ಷಕರ ಜೊತೆ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಇದನ್ನು ಇಲ್ಲಿಗೆ ಮುಗಿಸೋದು ಬೇಡ, ಯಾಕೆಂದರೆ ನಿಮ್ಮಲ್ಲಿ ಇನ್ನೂ ಸಾಕಷ್ಟು ಮಾಹಿತಿ ಇದೆ. ಅದೆಲ್ಲವನ್ನು ಕಾಲ ಕಾಲಕ್ಕೆ ಬೇರೆ ಬೇರೆ ಸಂಚಿಕೆಗಳ ಮೂಲಕ ವೀಕ್ಷಕರ ಮುಂದೆ ತರೋಣ ಅಂತ ಹೇಳಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಖಂಡಿತ ಸರ್, ನನಗೂ ಇದೊಂದು Suvarna ಅವಕಾಶ ಕೆಲವು ನಾನು ಅಭಿಪ್ರಾಯಗಳನ್ನ ಹೇಳ್ಕೊಳ್ಳೋದಕ್ಕೆ. ಇನ್ನು ನೀವು ಹೇಳಿದಾಗೆ ಇನ್ನೂ ಹುಣಸೂರವ್ರ ಬಗ್ಗೆ ಮಾತಾಡೋದು, ಅವ್ರ ಹಾಡುಗಳ ಬಗ್ಗೆ ಮಾತಾಡೋದೇ ಬೇಕಾದಷ್ಟು ವಿಚಾರಗಳಿದೆ. ಸಂದರ್ಭಗಳು ಅದಕ್ಕೆ ಬಂದಾಗ ಖಂಡಿತ ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ.
ಖಂಡಿತ ಮಾತಾಡೋಣ.
ಇದು ನನಗೆ ದೊರೆತ ನನ್ನ ಜೀವನದ ಒಂದು ದೊಡ್ಡ ಗೌರವ ಅಂತ ನಾನು ಭಾವಿಸಿದ್ದೀನಿ ಸರ್. ನಿಮಗೆ ಮತ್ತು ಮೋಹನ್ ಸರ್ ಅವ್ರಿಗೆ ಮತ್ತು ಟೋಟಲ್ ಕನ್ನಡದ ವೀಕ್ಷಕರಿಗೆ, ನಾನು ನಿಮಗೂ ಅಷ್ಟೇ ವೀಕ್ಷಕರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಎಲ್ಲ ವಿಷಯ ಹೇಳಿದ್ದೀನಿ ಎನ್ನುವ ಯಾವ ಭ್ರಮೆನೂ ಇಟ್ಕೊಂಡಿಲ್ಲ. ಹೇಳದೇ ಇರೋ ವಿಷಯಗಳು ಸಾಕಷ್ಟು, ತುಂಬ ವಿಷಯಗಳು ಹೇಳದೇ ಇರೋದೆಲ್ಲ ಇದೆ. ಆದರೆ ಅವಕಾಶ ಸಿಕ್ಕಾಗ ಹೇಳ್ತೀನಿ. ಖಂಡಿತ ನಾನೇನಾದ್ರು ಇದರಲ್ಲಿ ಲೋಪದೋಷಗಳಾಗಿದ್ದರೆ ದಯಮಾಡಿ ಹಂಸ ಕ್ಷೀರದ ನ್ಯಾಯ ಥರ ನೀವು ಅದನ್ನು ಸ್ವೀಕರಿಸಿ ಕ್ಷಮಿಸ್ತೀರಿ ಅನ್ನೋ ನಂಬಿಕೆಯೂ ನನಗೆ ಇದೆ. ನಾನು ಮೊದಲೇ ಹೇಳಿದಾಗೆ ಒಬ್ಬ ಚಿತ್ರ ಪ್ರೇಮಿಯಾಗಷ್ಟೇ ಕೆಲವು ವಿಚಾರಗಳನ್ನ ಹಂಚ್ಕೊಂಡಿದ್ದೀನಿ. ನಾನೇನು ಚಲನಚಿತ್ರ ತಜ್ಞನೂ ಅಲ್ಲ, ವಿಷಯಗಳನ್ನು ತುಂಬ ಅರ್ಥಕೊಂಡವನೂ ಅಲ್ಲ, ಕಲೀತಾ ಇರೋವನ ಒಂದು ಪುಟ್ಟ ಹೆಜ್ಜೆ, ಪುಟ್ಟ ಪ್ರಯತ್ನ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಆಶಿಸ್ತಾ, ಇದಕ್ಕೆಲ್ಲ ಸಹಕರಿಸಿದ ಪ್ರತಿಯೊಬ್ಬರನ್ನೂ ನಾನು ಅತ್ಯಂತ ಗೌರವದಿಂದ ಸ್ಮರಿಸ್ತೇನೆ. ಎಲ್ರಿಗೂ ನಮಸ್ಕಾರ.